Hi friends, welcome back to my channel. ಇದು ನನ್ನ ಚಾಲೆಂಜಿನ 4ನೇ ವಿಡಿಯೋ ಆಗಿರುತ್ತೆ. ಇದರಲ್ಲಿ ನಾನು ನಿಮಗೆ ಒಂದು ಲೈನಿಂಗ್ ಬ್ಲೌಸ್ನ ಕಟಿಂಗ್ನ ನಿಮ್ಮ ಹತ್ರ ಶೇರ್ನ ಮಾಡ್ಕೊತಾ ಇದ್ದೀನಿ. ಇವತ್ತು ನಾನು ಕಟಿಂಗ್ ಮಾಡ್ತಾ ಇರೋಂಥದ್ದು ಬಾಡಿ ಫಿಟ್ಟಿಂಗ್ ಬಂದ್ಬಿಟ್ಟು 11.5, 11.5 ಅಂದರೆ 30 30 46 ಸೈಜು ಮೆಜರ್ಮೆಂಟು ಅವ್ರದ್ದು. ನಾನು ಆಲ್ಮೋಸ್ಟ್ ಬ್ಲೌಸಲ್ಲಿ ಆಲ್ರೆಡಿ ಎಲ್ಲ ಮೆಜರ್ ಮಾಡಿಕೊಂಡು ಇವಾಗ ಲೈನಿಂಗ್ನ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಲೈನಿಂಗ್ ಮೇಲೆ ಮಾರ್ಕ್ ಹಾಕ್ಕೊಂಡು ಕಟಿಂಗ್ನ ಮಾಡ್ಕೊಳ್ಳೋದು. ಆಲ್ಮೋಸ್ಟ್ ಎಲ್ಲರೂ ಲೈನಿಂಗ್ ಮೇಲೆ ಮಾರ್ಕ್ ಹಾಕಿ ಕಟ್ ಮಾಡ್ತಾರೆ ಫ್ರೆಂಡ್ಸ್. ಮೇನ್ ಫ್ಯಾಬ್ರಿಕ್ ಮೇಲೆ ಕಡಿಮೆ ಅಂದರೆ ಕಡಿಮೆ ಎಲ್ಲರೂ ಆಲ್ಮೋಸ್ಟ್ ಟೈಲರ್ಸ್ಗಳು ಲೈನಿಂಗ್ ಮೇಲೆ ಕಟ್ ಮಾಡೋ ಅಂಥದ್ದು. ನಾನು ಇಲ್ಲಿ ಅವ್ರದ್ದು ಬಾಡಿ ಮೆಜರ್ಮೆಂಟಿಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಕರೆಕ್ಟಾಗಿ ಟೇಪ್ ಹಿಡಿದು ಮೆಜರ್ ಮಾಡಿ ಕಟಿಂಗ್ನ ಮಾಡ್ಕೊಳ್ಳೋದು. ಇನ್ನು ಮಿಕ್ಕಿದ್ದು ಸ್ಲೀವ್ಸಿಗೆ ಆಗುತ್ತೆ. ಹಾಗಾಗಿ ಇವಾಗ ನಾನು ನೋಡಿ ಎಕ್ಸ್ಟ್ರಾ ಈ ಥರ ತೆಕ್ಕೊಂಡ್ಬಿಡ್ತೀನಿ. ನನಗೆ ಈಸಿ ಆಗುತ್ತೆ ಕಟಿಂಗ್ ಮಾಡೋಕ್ಕೆ, ತುಂಬ ಈಸಿ ಆಗುತ್ತೆ. ಇದು ಸ್ಲೀವ್ಸಿಗೆ ಸಪ್ರೇಟಾಗಿ ಎತ್ತಿಟ್ಕೊತೀನಿ. ಇವಾಗ ನೋಡಿ, ನೀವು ಇದರಲ್ಲಿ ತುಂಬ ಅಬ್ಸರ್ವ್ ಮಾಡಿ ನೋಡಿ. ನನಗೆ ನೀವು ಟೈಲರು ಹೊಸ್ದಾಗಿ ಕಲಿತಾ ಇದ್ದರೆ ಇದೊಂದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ತುಂಬ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅವ್ರದ್ದು ಬಂದು ಬ್ಯಾಕ್ ಲೆಂತ್ ಬಂದ್ಬಿಟ್ಟು ಅವ್ರದ್ದು 15 ಇಂಚ್ ಇದೆ. 15 ಇಂಚಿಗೆ ನಾನು ಬ್ಯಾಕ್ ಲೆಂತ್ ತೊಗೊಂಡಿದ್ದೀನಿ. ಅವ್ರದ್ದು ಸ್ವಲ್ಪ ಹೈಟು ಇದ್ದಾರೆ, ಬಾಡಿನೂ ದಪ್ಪ ಇದ್ದಾರೆ, ಹಂಗಾಗಿ ಹೈಟ್ 15 ಇಂಚು ತೊಗೊಂಡಿದ್ದೀನಿ. 15 ಇಂಚು ಸ್ವಲ್ಪ ಉದ್ದ ಇಡೋಕ್ಕೆ ಹೇಳಿದರು. ಅವ್ರದ್ದು ಬಾಡಿ ಮೆಜರ್ಮೆಂಟು 15 ಇಂಚಿತ್ತು. ನಾನು ಅವರು ಒಂದು ಹಾಫ್ ಅನ್ ಇಂಚ್ ಉದ್ದ ಇಡೋಕ್ಕೆ ಹೇಳಿದರು, 15.5 ಇಡೋಕ್ಕೆ ಹೇಳಿದರು. ನೋಡಿ, ನಿಮಗೆ ಕರೆಕ್ಟಾಗಿ ಎಕ್ಸ್ಪ್ಲೈನ್ ಗೊತ್ತಾಗಲ್ಲ ನಾನು ಟೇಪ್ ಮೆಜರ್ ಮಾಡ್ತಾ ಇರೋದು ಅಂತ. ನಾನು ಸ್ವಲ್ಪ ಕ್ಯಾಮ್ರಾನ ಬೇರೆ ಕಡೆನ ತಿರುಗಿಸ್ಕೊಂಡಿದ್ದೀನಿ, ಇವಾಗ ಗೊತ್ತಾಗುತ್ತೆ ನೋಡಿ. ಹೇಳಿದ್ನಲ್ಲ, 15.5 ರೆಡಿ ಬರುತ್ತೆ. 16 ತೊಗೊಂಡಿದ್ದೀನಿ, ನಮಗೆ ಮಾರ್ಜಿನ್ನು ಬೇಕಲ್ವ, ಹಂಗಾಗಿ ಇಲ್ಲಿ 3.5 ಶೋಲ್ಡರ್ ತೊಗೊಂಡಿದ್ದೀನಿ ನೋಡಿ. 3.5 ಶೋಲ್ಡರು, 2.5 ನಾನು ನೆಕ್ ವಿಡ್ತನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಫ್ರಂಟನ್ನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಾನು ಫ್ರಂಟಿಗೆ 6.5 ಅವ್ರದ್ದು ಡೌನ್ ತೊಗೋತಾ ಇದ್ದೀನಿ, ಫ್ರಂಟು ಡೀಪ್ ಡೌನು. ಮತ್ತು ಇಲ್ಲಿ 6 ಇಂಚು ನಾನು 6 ಇಂಚನ್ನು ನಾನು ಆರ್ಮೋಲ್ ಡೌನಿಂಗ್ನ ತೊಗೋತಾ ಇದ್ದೀನಿ. ಈಗ ಇದೆರಡನ್ನೂ ಕೂಡ ಜಾಯಿನ್ನ ಮಾಡ್ತೀನಿ. ಇಲ್ಲಿ ಒಂದು 1/4 ಇಂಚಷ್ಟು ಕ್ರಾಸ್ನ ಮಾಡ್ಕೋತೀನಿ. ಆ ಕ್ರಾಸ್ನ ಏನಕ್ಕೆ ಮಾಡ್ಕೋಬೇಕು ಗೊತ್ತಾ, ನೀವು ನಿಮಗೆ ಶೋಲ್ಡರ್ ಡ್ರಾಪು ಬರಲ್ಲ, ಹಂಗಾಗಿ ಒಂದು 1/4 ಇಂಚಷ್ಟು ನೀವು ತೊಗೋಬೋದು. ಇಲ್ಲಿ ನೋಡಿ 11.5 ಇಂಚಷ್ಟು ಬಾಡಿ ಫಿಟ್ಟಿಂಗು. ನಾನು ಫ್ರಂಟು ಬ್ಯಾಕು ಎರಡೂ ಈವನ್ನಾಗಿ ಇಟ್ಕೊಂಡೆ ಕಟ್ ಮಾಡ್ತೀನಿ ಫ್ರೆಂಡ್ಸ್. ನಂದು ಯಾವುದೇ ರೀತಿಯಾದ ಪ್ರಾಬ್ಲಮ್ ಕೂಡ ಬರಲ್ಲ. ಹಂಗಾಗಿ ಇಲ್ಲಿ ನೋಡಿ ಕರೆಕ್ಟಾಗಿ ನಿಮಗೆ ಗೊತ್ತಾಗಿಲ್ಲ ಅಂದರೆ 1 ಇಂಚಿಗೆ ಈ ಥರ ಮಾರ್ಕ್ ಮಾಡಿಕೊಂಡು ನೋಡಿ, ನಾನು ಯಾವುದೇ ಥರ ಮಾರ್ಕ್ ಮಾಡ್ಕೊಳ್ದೇ ಶೇಪ್ ಹಾಕಿದ್ದೀನಿ. ನಿಮಗೆ ಗೊತ್ತಾಗಲ್ಲ ನನಗೆ ಏನಂಗಿದ್ರೆ ನೀವು 1 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಆರ್ಮೋಲ್ ರೌಂಡಿಂಗು ಬ್ಯಾಕು ಮತ್ತು ಫ್ರಂಟನ್ನು ಅಷ್ಟೇ. ಬ್ಯಾಕನ್ನ ನೀವು 1.25 ಇಂಚಿಗೆ ಇಟ್ಕೊಳ್ಳಿ, ಫ್ರಂಟನ್ನ 3/4 ಇಂಚಿಗೆ ಇಟ್ಕೊಳ್ಳಿ, ಓಕೆನಾ. ಬ್ಯಾಕ್ನ 1.25 ಇಂಚ್ ಇಟ್ಕೊಳ್ಳಿ, ಫ್ರಂಟ್ನ 3/4 ಇಂಚಿಗೆ ಇಟ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ನಾನು ಕ್ರಾಸ್ ಪಟ್ಟಿಗೆ ನೀವು ಎಷ್ಟು ತೊಗೋತಾ ಇದ್ದೀರಾ? ಹಾಂ, ನಾನು ಒಂದು 3 ಇಂಚು, ಒಂದು 2.5 ಇಂಚು ಆ ಥರ ನಾನು ತೊಗೋತೀನಿ. ಆವಾಗ ನಿಮಗೆ ಕರೆಕ್ಟಾಗಿ ಬರುತ್ತೆ. ಇವಾಗ ಇಲ್ಲಿ ನೋಡಿ ಈ ಥರ ಸ್ಟ್ರೇಟಾಗಿ ಹಾಕ್ಕೊಂಡು ಇಲ್ಲಿ ಒಂದು ಹಾಫ್ ಅನ್ ಇಂಚು ಮೇಕೆ ಕ್ರಾಸಾಗಿ ಲೈನ್ನ ಹಾಕ್ಕೊತೀನಿ. ಕರೆಕ್ಟಾಗಿ ನೋಡಿ 2.5 ಇಂಚು ನಿಮಗೆ ಇಲ್ಲಿ 3 ಇಂಚು ಕರೆಕ್ಟಾಗಿ ಬರುತ್ತೆ. ಮತ್ತು ಡಾಟ್ಸ್ ಪಾಯಿಂಟ್ ಎಷ್ಟು ತೊಗೋತೀನಿ ಅಂದರೆ 2.5 ಇಂಚು ಡಾಟ್ಸ್ ಪಾಯಿಂಟ್ನ ತೊಗೋತೀನಿ. ಇದು ಮಾತ್ರ 1.5, ಈ ಕಡೆ 1.5 ಎಕ್ಸ್ಟ್ರಾ ತೊಗೋತೀನಿ. ಅದನ್ನು ಕೂಡ ಜಾಯಿನ್ನ ಮಾಡ್ಕೋತೀನಿ. ಅವ್ರದ್ದು ಬ್ರೆಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಹಂಗಾಗಿ ಸಣ್ಣ ಇರೋರಿಗೆ 1 ಇಂಚ್ ತೊಗೊಳ್ಬೋದು. ಈಗ ಜಾಸ್ತಿ ದಪ್ಪ ಇಲ್ಲ ಜಾಸ್ತಿ ಸಣ್ಣ ಇಲ್ಲ ಅನ್ನೋರಿಗೆ ಒಂದು 1/4 ಇಂಚ್ ತೊಗೋಬೋದು. ಹಂಗಾಗಿ ಇದನ್ನು ಕೂಡ ಅಷ್ಟೇ ನಾನು 2.5 ಇಂಚನ್ನ ತೊಗೋತಾ ಇದ್ದೀನಿ. ಇದು ನೀವು 3.5ರಿಂದ 4 ಇಂಚ್ವರೆಗೂ ತೊಗೋಬೋದು, ಬಟ್ ಇಲ್ಲಿ ನಾನು 3.5 ಇಂಚಿಗೆ ತೊಗೋತಾ ಇದ್ದೀನಿ. ಇದು ನೋಡಿ ಒಂದು ಕಪ್ಸ್ ಅನ್ನೋದು ನೀಟಾಗಿ ರೆಡಿ ಆಯಿತು. ಇವಾಗ ಇವು ಮೂರು ಮೆಜರ್ ಮಾಡಿದರೆ ಒಂದು ಮೆಜರ್ಮೆಂಟು ಒಂದೇ ಮೆಜರ್ಮೆಂಟಿಗೆ ಬರುತ್ತೆ. ಹಂಗಾಗಿ ಇವಾಗ ನಾನು ನೀಟಾಗಿ ಕಟ್ಟಿಂಗ್ನ ಮಾಡ್ಕೋತಾ ಇದ್ದೀನಿ. ಅಲ್ಲಿ ಏನು ನಾವು ಕಟಿಂಗ್ ಮಾರ್ಕ್ ಹಾಕೊಂಡಿರ್ತೀವಿ, ಆ ಮಾರ್ಕ್ ಮೇಲೆ ನೀವು ಕಟ್ ಮಾಡ್ತಾ ಹೋದರೆ ನಿಮ್ಮ ಪರ್ಫೆಕ್ಟ್ ಕಟಿಂಗ್ ಬರುತ್ತೆ. ಮತ್ತು ಮಾರ್ಕಿಂಗ್ ಈ ಥರ ಶೇಪ್ಸ್ಗಳೆಲ್ಲ ನೀವು ಹೊಸ್ದಾಗಿ ಬಿಗಿನರ್ಸ್ಗಳಾಗಿದ್ದರೆ ಕಟ್ ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕು. ಇದೊಂದು ಟಿಪ್ ಅಂತ ತಿಳ್ಕೊಳ್ಳಿ, ಓಕೆನಾ. ಜಾಸ್ತಿ ಸ್ವಲ್ಪ ಶೇಪ್ಸ್, ಸ್ಲೀವ್ ಶೇಪ್ಸು ಮತ್ತು ಇಲ್ಲಿ ನೋಡಿ ಫ್ರಂಟ್ ಶೇಪ್ಸು ಇವೆಲ್ಲ ನೀವು ನೀಟಾಗಿ ಹಾಕಿದಷ್ಟು ನಿಮಗೆ ನಿಮ್ಮ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಹಂಗಾಗಿ ಇವಾಗ ಫ್ರಂಟ್ ಆಯಿತು. ನಾವು ಈಗ ಬ್ಯಾಕ್ ಶೇಪ್ನ ತೊಗೋತಾ ಇದ್ದೀನಿ, ಸಾರಿ ಫ್ರಂಟ್ ಶೇಪ್ನ ತೊಗೋತಾ ಇದ್ದೀನಿ. ಹಾಫ್ ಅನ್ ಇಂಚು ಮತ್ತು 3/4 ಇಂಚು ಮತ್ತು 1/4 ಇಂಚಿಗೆ ಹಾಕ್ಕೊಂಡಿದ್ವಲ್ಲ, ಹಂಗಾಗಿ ಇವಾಗ ಎಲ್ಲ ಡಾಟ್ಸ್ಗೂ ನ್ಯಾಶ್ನ ಹಾಕ್ಕೊಂಡು ನೆಕ್ಸ್ಟು ಬ್ಯಾಕ್ ಡೀಪ್ನ ಮೆಜರ್ ಮಾಡ್ಕೋತಾ ಇದ್ದೀನಿ. ನನಗೆ ಇದು ಆಲ್ರೆಡಿ ಮೆಜರ್ ಮಾಡ್ಕೊಂಡಿದ್ದೆ, ನಿಮಗೂ ಸ್ವಲ್ಪ ಗೊತ್ತಾಗಲಿ ಅಲ್ವಾ. ಈಗ ಫ್ರಂಟೆಲ್ಲ ನಾನು ಆಲ್ರೆಡಿ ಯಾವುದೇ ಮೆಜರ್ ಮಾಡ್ಕೊಳ್ದೆ ನಿಮಗೆ ತೋರಿಸ್ತೇನೆ ಮಾಡಿಕೊಂಡೆ ಅಲ್ವಾ, ಹಂಗಾಗಿ ಇದನ್ನು ಕೂಡ ಅಷ್ಟೇ ಬ್ಯಾಕ್ ಮೆಜರ್ಮೆಂಟ್ ಬಂದು ಅವ್ರದ್ದು 11 ಇಂಚಿದೆ, 11 ಇಂಚನ್ನೇ ಇಡ್ತಾಯಿದ್ದೀನಿ. ಅವರು ಸ್ವಲ್ಪ ಬ್ರಾಡಾಗಿ ಇಡ್ತಾರೆ ಹೈಟ್, ಮತ್ತು ನಾವು ಇಟ್ಟಿರೋದು ಆಲ್ಮೋಸ್ಟ್ 16 ಇಂಚ್ ಇಟ್ಟಿದ್ದೀವಲ್ವ ಬ್ಯಾಕ್ ಲೆಂತು, ಅದರಲ್ಲಿ ನಾವು 11 ಇಂಚ್ ಇಟ್ಟರೆ ಆರಾಮಾಗಿ ಅವ್ರಿಗೆ ಬ್ರಾಡು ಚೆನ್ನಾಗಿ ಕಾಣಿಸುತ್ತೆ ಮತ್ತು ಚೆನ್ನಾಗಿರುತ್ತೆ ಆ ಥರ. ಓಕೆನಾ? ಇದು ನಾನು ಸ್ಕ್ವಯರೇ ಇಡ್ತಾ ಇರೋದ್ರಿಂದ ನಾನು ಸ್ಕ್ವಯರೇ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ರೌಂಡು ಅಥವಾ ಸ್ಕ್ವಯರ್ ಅವ್ರು ಯಾವ ಥರ ಹೇಳ್ತಾರೆ ಆ ರೀತಿ ಕಟ್ ಮಾಡ್ಕೋಬೋದು. ಫ್ರಂಟು ಬ್ಯಾಕು ಎರಡು ಕೂಡ ರೆಡಿ ಆಯಿತು. ಇವಾಗ ಕ್ರಾಸ್ ಪಟ್ಟಿ ನಿಮ್ಗೆ ಇಷ್ಟೇ ಬೇಕಾ ಅಥವಾ ಇನ್ನೊಂದು ಸ್ವಲ್ಪ ಜಾಸ್ತಿ ತೊಗೋಬೇಕಾ ಅನ್ನಂಗಾದರೆ ನಾನು ಇಷ್ಟೇ ತೊಗೋತೀನಿ. ಓಕೆನಾ? ನಮಗೆ ಸ್ವಲ್ಪ ಕ್ರಾಸ್ ಪಟ್ಟಿ ಸ್ವಲ್ಪ ಗೊತ್ತಾಗುತ್ತೆ ನಮಗೆ, ಅದಕ್ಕೆ ಜಾಸ್ತಿ ತೊಗೋಬೇಕಾ ತುಂಬ ಚಿಕ್ಕದಾಯಿತಾ ಅಂತ ನಿಮಗೆ ಗೊತ್ತಾಗುತ್ತೆ. ನಮಗೆ ಒಂದು 3 ಇಂಚು 2.5 ಇಂಚು ರೆಡಿ ಬಂದರೆ ಸಾಕು, ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಹಂಗಾಗಿ ಇದು ಸ್ವಲ್ಪ ಮುಂದೆ ಫ್ರಂಟಲ್ಲಿ ಒಂದು ಹಾಫ್ ಅನ್ ಇಂಚು ಜಾಸ್ತಿನೇ ಇತ್ತು, ಹಂಗಾಗಿ ನಾನು ಅದರಲ್ಲೇ ಒಂದು 3 ಇಂಚು ಕರೆಕ್ಟಾಗಿ ಬಂತು, 3 ಇಂಚು ಮತ್ತು 2.5 ಇಂಚಿಗೆ. ಹಂಗಾಗಿ ಡಬಲ್ ಲೇಯರಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಕ್ರಾಸ್ ಪಟ್ಟಿ. ಈಗ ನೆಕ್ಸ್ಟ್ ನಮಗೆ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ ಬಟ್ಟೆ ಬೇಕಾಗುತ್ತಲ್ವ, ಹಾಗಾಗಿ ಇದನ್ನೇ ಸ್ವಲ್ಪ ಶೇಪ್ ಇರೋದನ್ನ ಲೈಟಾಗಿ ಟ್ರಿಮ್ ಮಾಡಿಕೊಂಡು ಒಂದು ಉಕ್ಸ್ ಪಟ್ಟಿ ಒಂದು ಕಾಜಾ ಪಟ್ಟಿ ಮಾಡಿಕೊಂಡ್ರೆ ಆಗುತ್ತೆ. ಓಕೆನಾ? ನೀವು ಈ ವಿಡಿಯೋನ ಮಿಸ್ ಮಾಡಿಕೊಳ್ಳೇಬೇಡಿ, ಯಾಕೆ ಅಂದರೆ ನಿಮಗೆ ತುಂಬ ಟೈಲರಿಂಗ್ ಕಲಿತಾ ಇದ್ದರೆ ತುಂಬಾ ಯೂಸ್ ಆಗೋಂಥ ವೀಡಿಯೋಸು. ಆಲ್ಮೋಸ್ಟ್ ನಾನು ಎಲ್ಲ ಸ್ವಲ್ಪ ಡೀಟೇಲಾಗಿ ಹೇಳ್ಕೊಟ್ಟಿದ್ದೀನಿ, ಎಲ್ಲರೂ ಹೇಳ್ಕೊಡ್ತಾರೆ, ಬಟ್ ನಾನು ಡೀಟೇಲಾಗಿ ಹೇಳ್ಕೊಟ್ಟಿದ್ದೀನಿ. ಇವಾಗ ಸ್ಲೀವ್ಸ್ನ ಕಟಿಂಗ್ನ ಮಾಡ್ತಾಯಿದ್ದೀನಿ. ಇದು ಒಂದೇ ವಿಡಿಯೋನಲ್ಲಿ ಫ್ರಂಟು ಬ್ಯಾಕು ಸ್ಲೀವ್ಸು ಎಲ್ಲ ಕಟಿಂಗು ಬರುತ್ತೆ, ಹಂಗಾಗಿ ನಿಮಗೂ ಕೂಡ ಈಸಿ ಆಗುತ್ತೆ. ಯಾವ ಥರ ಏನಾದ್ರು ಡೌಟ್ಗಳಿದ್ದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. ಇನ್ನೊಂದು ನನಗೆ ರೂಪ ಅವರು ಅಕ್ಕ ನಂಗೆ ಗೊತ್ತಾಗಲಿಲ್ವಾ ಗೊತ್ತಾಗಲಿಲ್ವಾ ಅಂತಾರೆ. ಅವರು ನಂಗೆ ರೂಪ ಅಂದರೆ ಯಾರು ಅನ್ನೋದಷ್ಟು ಗೊತ್ತಾಗಲಿಲ್ಲ. ಯಾವಾಗ ಸಿಕ್ಕಿದ್ದೋ ಏನು ಅಂತ ನನಗೆ ಖಂಡಿತ ಗೊತ್ತಿಲ್ಲ. ಗೊತ್ತಿದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ. ಮತ್ತು ಎಂಬ್ರಾಯ್ಡ್ರಿ ಕ್ಲಾಸಸ್ ಕೇಳ್ತಾ ಇದ್ದೀರಾ, ಬಟ್ ನನಗೆ ಎಂಬ್ರಾಯ್ಡ್ರಿ ಕ್ಲಾಸಸ್ ಮಾಡಲ್ಲ, ಹಂಗಾಗಿ ಅದಕ್ಕೆ ಬೇಕಾದ್ರೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ ನಾನು ಯಾವಾಗಾದ್ರೂ. ಎಂಬ್ರಾಯ್ಡ್ರಿ ಕ್ಲಾಸ್ ಮಾಡ್ತೀನಾ ಇಲ್ವಾ ಅಂತ ಡೀಟೇಲಾಗಿ ಒಂದು ವಿಡಿಯೋ ಮಾಡ್ತೀನಿ, ಓಕೆನಾ? ಈಗ ಸದ್ಯಕ್ಕೆ ನಾನು ಎಂಬ್ರಾಯ್ಡ್ರಿ ಕ್ಲಾಸ್ ತೊಗೋತಾ ಇಲ್ಲ, ಯಾಕೆ ಅಂದರೆ ನಾನು ವರ್ಕ್ ಮಾಡಬೇಕು. ನೀವು ಬರೋ ಟೈಮಲ್ಲಿ ನನ್ನ ಮಿಷನನ್ನು ನಾನು ನಿಮಗೆ ಕೊಡೋಕ್ಕಾಗಲ್ಲ. ಒಬ್ಬರು ಮಿಷನ್ ಮೇಲೆ ಕೂತ್ರೆ ಇನ್ನೊಬ್ಬರಿಗೆ ಸರಿಯಾಗಿ ಅದು ಸರಿ ಹೋಗಲ್ಲ, ಹಂಗಾಗಿ ನಾನು ಇವಾಗ ಮಾಡಲ್ಲ.
ನನ್ನ ಹತ್ರ ಕಂಪ್ಯೂಟರ್ ಎಂಬ್ರಾಯ್ಡ್ರಿನೂ ಇಲ್ಲ. ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಇದ್ದರೆ ಓಕೆ, ನಿಮಗೆ ಆ ಮಿಷನ್ ಬಿಟ್ಟು ನಾವು ಈ ಮಿಷನಲ್ಲಿ ಕೂರ್ಬೋದು ಅಂತ ಹೇಳ್ಬೋದು. ಬಟ್ ನನ್ನ ಹತ್ರ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷನ್ ಇಲ್ಲ, ಹಂಗಾಗಿ ಈ ಥರ ಪ್ರಾಬ್ಲಮ್ ಆಗ್ತವೆ ನಮಗೆ. ಇವಾಗ ನೀವು ಬಂದರೆ ನಿಮಗೆ ಹೇಳ್ಕೊಡೋದು, ಮತ್ತು ನಿಮಗೆ ಮಿಷಿನ್ ಹ್ಯಾಂಡ್ಲ್ ಅಷ್ಟು ಗೊತ್ತಿರಲ್ಲ, ನಿಮಗೆ ಹ್ಯಾಂಡ್ಲ್ ಗೊತ್ತಿಲ್ಲದೇ ವರ್ಕ್ ಮಾಡ್ತಿರೋ ಅಂಥ ಟೈಮಲ್ಲಿ ನಮಗೆ ವರ್ಕ್ ಮಾಡೋಕ್ಕೆ ಹೋದಾಗ ಮಿಷನು ನಮಗೆ ಸರಿ ಹೋಗಲ್ಲ, ಹಂಗಾಗಿ ಈ ಥರ ಪ್ರಾಬ್ಲಮ್ ಆಗುತ್ತೆ. ಓಕೆನಾ? ಇವಾಗ ನಾನು ಸ್ಲೀವ್ಸ್ನ ಸ್ವಲ್ಪ ಬಟ್ಟೆನ ಅಡ್ಜಸ್ಟ್ ಮಾಡಬೇಕು, ಹಂಗಾಗಿ ಆಮೇಲೆ ನಾನು ಫ್ರಂಟ್ ಶೇಪೆಲ್ಲ ತೆಕ್ಕೊತೀನಿ. ಇವಾಗ ನೀಟಾಗಿ ನೋಡಿ ಈ ಥರ ನೀವು ಕಟ್ ಮಾಡಿ ಇಟ್ಕೊಂಡ್ರೆ ಸ್ಟಿಚ್ ಮಾಡುವಾಗ ತುಂಬಾ ಈಸಿ ಆಗುತ್ತೆ. ಹಂಗಾಗಿ ನೋಡಿ ಇವಾಗ ಈ ಥರ ಜಾಯಿನ್ನ ಮಾಡಬೇಕು. ಜಾಯಿನ್ನ ಮಾಡಿಕೊಂಡು ನಿಮಗೆ ಎಷ್ಟಕ್ಕೆ ಬೇಕೋ ಅಷ್ಟನ್ನು ನೀಟಾಗಿ ಟ್ರಿಮ್ನ ಮಾಡಿಕೊಂಡು ಶೇಪ್ನ ತೊಗೋಬೇಕಾಗುತ್ತೆ. ಫ್ರಂಟ್ ಶೇಪು, ಸ್ಲೀವ್ಸ್ ಕಟ್ಟಿಂಗು ಆಯಿತು. ನೆಕ್ಸ್ಟ್ ನಮ್ಮದು ಮೇನ್ ಫ್ಯಾಬ್ರಿಕ್ ನೋಡಿ ಇಲ್ಲಿ ಈ ಥರ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಕಟ್ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ಮಾರ್ಜಿನ್ ಆ ಕಡೆ ಈ ಕಡೆ ಒಂದು ಹಾಫ್ ಆನ್ ಇಂಚ್ ಮಾರ್ಜಿನ್ನ ಬಿಟ್ಕೊಂಡು ನೀಟಾಗಿ ಕಟ್ ಮಾಡ್ತಾ ಹೋದರೆ ನಿಮಗೆ ಆಲ್ಮೋಸ್ಟು ಕಟ್ಟಿಂಗ್ ಅನ್ನೋದು ತುಂಬಾ ಈಸಿ, ಅಂದರೆ ಕಲಿತ್ರೆ ತುಂಬ ಈಸಿ. ಕಟ್ಟಿಂಗು ಟೈಲರಿಂಗಲ್ಲಿ ಕಟ್ಟಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ನೀಟಾಗಿ ಕಟ್ಟಿಂಗ್ ಮಾಡಿರೋಷ್ಟು ಚೆನ್ನಾಗಿ ವೀಡಿಯೋಸ್ ಅಂದರೆ ಸಾರಿ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಓಕೆನಾ? ಇವಾಗ ನೋಡಿ ಕರೆಕ್ಟಾಗಿ ನಾನು ಒಂದು ಹಾಫ್ ಆನ್ ಇಂಚ್ ಹೇಳಿದ್ನಲ್ವ, ಹಾಫ್ ಆನ್ ಇಂಚ್ ಗ್ಯಾಪ್ನ ಬಿಟ್ಕೊಂಡು ಕಟ್ಟಿಂಗ್ನ ಮಾಡ್ಕೋತಾ ಇದ್ದೀನಿ. ಮಾಡಿಕೊಂಡು ನೀಟಾಗಿ ಎತ್ತಿಟ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಈಗ ಫ್ರಂಟು ಬ್ಯಾಕು ಎರಡು ಕಟ್ ಮಾಡ್ಕೊಂಡಾಯಿತು. ನೆಕ್ಸ್ಟು ಸ್ಲೀವ್ಸ್ನು ಕೂಡ ಹಂಗೆ ಕಟ್ ಮಾಡ್ಕೋಬೇಕು. ನಿಮಗೆ ಯಾವ ಥರ ಈಸಿ ಆಗುತ್ತೆ ಕಟ್ಟಿಂಗಲ್ಲಿ ಕಟ್ಟಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡುವಾಗ ಯಾವ ಥರ ಈಸಿ ಆಗುತ್ತೆ ಆ ಥರ ನೀವು ಕಟ್ನ ಮಾಡಿಕೊಂಡು ಇಟ್ಕೊಳ್ಳಿ. ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೆ ಎಲ್ಲ ನೀಟಾಗಿ ಎತ್ತಿಟ್ಕೊತೀನಿ. ಸ್ಟಿಚ್ ಮಾಡುವಾಗ ನಮಗೆ ತುಂಬ ಈಸಿ ಮೆಥಡ್ನಲ್ಲಿ ಸ್ಟಿಚ್ನ ಮಾಡ್ಕೊಬಿಡ್ಬೋದು. ಮತ್ತು ನಾನು ಆಲ್ಮೋಸ್ಟು ಸ್ಟಿಚಿಂಗ್ ವಿಡಿಯೋನು ತೋರಿಸಿದ್ದೀನಿ, ಬಟ್ ನೋಡೋಣ ನೆಕ್ಸ್ಟು ಒಂದು ಲೈನಿಂಗ್ ಬ್ಲೌಸು ಮತ್ತು ಪ್ಲೈನ್ ಬ್ಲೌಸ್ ಕಟ್ಟಿಂಗು ಪ್ರತಿಯೊಂದೂ ಒಟ್ಟು 30 ದಿವಸ ಚಾಲೆಂಜಲ್ಲಿ 30 ನನಗೆ ಸಾಧ್ಯವಾದಷ್ಟು. ಮತ್ತು ಕಿಡ್ಸ್ ಫ್ರಾಕ್ಸ್ ಒಂದೊಂದು ಸ್ಟಿಚ್ ಮಾಡಿ ಕಟಿಂಗ್ ಅಂದರೆ ಫಸ್ಟ್ ಕಟಿಂಗ್ ಮಾಡಿ ಮತ್ತು ಅದು ಸ್ಟಿಚಿಂಗ್ ಯಾವ ಥರ ಇರುತ್ತೆ ಅನ್ನೋದು ಆ ಥರ ಎಲ್ಲ ಖಂಡಿತವಾಗ್ಲೂ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಕಲಿತಾ ಇರೋರಿಗೆ, ಕಲ್ತಿರೋರಿಗೆ ಯಾವ್ಯಾವ ಥರ ಅಂದ್ರೆ ಅಂತ. ಸ್ವಲ್ಪ ನಾವು ಹೋಗಿರೋ ಟೀಚರು ನಮಗೆ ಎಷ್ಟೇ ಕಲಿಸ್ಕೊಟ್ರು ನಾವು ನಮ್ಮ ಓನಾಗಿ ಓನ್ ಡಿಸೈನ್ ಕ್ರಿಯೇಟ್ ಮಾಡ್ಕೊಳ್ಳೋದು, ಮತ್ತು ಏನಾದರೂ ಸ್ವಲ್ಪ ಅಡ್ಜಸ್ಟಬಲ್ ಅದನ್ನು ನಮ್ಮದು ಓನ್ ಥಿಂಕಲ್ಲೇ ನಾವು ಕಲ್ತ್ಕೋಬೇಕಾಗತ್ತೆ. ನನ್ನ ಟೈಲರಿಂಗ್ ಎಕ್ಸ್ಪೀರಿಯೆನ್ಸಲ್ಲಿ ನಾನು ಅವರು ಕಲಿಸಿದ್ರು ತುಂಬ ಚೆನ್ನಾಗಿ ಕಲಿಸಿಲ್ಲ ಅಂತ ಹೇಳಲ್ಲ, ಬಟ್ ಅವ್ರು ಕಲಿಸಿರೋದ್ಕಿಂತ ನಾನು ಒಂದು ವೀಡಿಯೋಗಳು ನೋಡೋದಾಗಲಿ, ಒಂದು ಬೇರೆಯವ್ರ ಹತ್ರ ಡಿಸೈನ್ ನೋಡೋದಾಗಲಿ ಆ ಥರ ಕಲ್ತಿದ್ದಂಥದ್ದೇ ಜಾಸ್ತಿ.
ನೀವು ನಿಜವಾಗ್ಲೂ ನಮಗೆ ಟೈಲರಿಂಗ್ ಕಲಿಸಿದಾಗ ನಮ್ಗೆ ಪೈಪಿಂಗ್ ಯಾವ ಥರ ಮಾಡೋದು ಅನ್ನೋದೇ ನಮ್ಗೆ ಹೇಳ್ಕೊಟ್ಟಿರಲಿಲ್ಲ. ಬಟ್ ಹೇಳ್ಕೊಟ್ಟಿರಲಿಲ್ಲ ಅನ್ನೋದು ಅವ್ರ ತಪ್ಪಾಗಿರಲಿಲ್ಲ. ನಮ್ಮ ಅಕ್ಕಂದು ಅಂದರೆ ನಮ್ಮ ಆಂಟಿ ಮಗಳದ್ದು ಮದುವೆ ಇತ್ತು, ಹಂಗಾಗಿ ನಾನು ಊರ ಕಡೆ ಬರಬೇಕಿತ್ತು. ಹಂಗಾಗಿ ನಂದು ಇನ್ನೇನು ಒಂದು 8 ದಿವಸ 15 ದಿವಸ ಹೋಗ್ಬೇಕಿತ್ತು. ಅಷ್ಟೊತ್ತಿಗೆ ನಾನು ಹೋಗಲಿಲ್ಲ ಇನ್ನು ಟೈಲರಿಂಗ್ ಕ್ಲಾಸಿಗೆ. ಹಾಗಾಗಿ ನಾನೇ ಕಲ್ತಿದ್ದಂಥದ್ದು. ಮತ್ತು ಡಿಸೈನ್ಸು ಜಾಸ್ತಿ ಹೇಳ್ಕೊಟ್ಟಿರಲಿಲ್ಲ, ಯಾವ ಥರ ಮಾಡೋದು ಯಾವ ಥರ ಮೆಥಡು ಅನ್ನೋದು ಹೇಳ್ಕೊಟ್ರು, ಬಟ್ ಇದು ಹೇಳ್ಕೊಡ್ಲಿಲ್ಲ. ಹಾಗಾಗಿ ನೋಡಿ, ಇದು ಬರೀ 80 ಸೆಂಟಿಮೀಟ್ರ್ ಬಟ್ಟೆನಲ್ಲೇ ನಾನು ಸ್ಟಿಚ್ ಮಾಡಿರೋಂಥ ಬ್ಲೌಸು. ಹಂಗಾಗಿ ಸ್ವಲ್ಪ ಇದು ಬಟ್ಟೆನ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಹಂಗೆ ಅಡ್ಜಸ್ಟ್ ಮಾಡಿ ಕಟ್ ಮಾಡಿಟ್ಟೆ. ಅಷ್ಟು ವಿಡಿಯೋ ಎಂಡಾಗಿತ್ತು, ಹಾಗಾಗಿ ವಿಡಿಯೋ ಎಂಡ್ ಮಾಡೋಣ ಅಂತ ಅದೇ ತಮ್ನೇಲ್ ಇತ್ತಲ್ಲ, ತಮ್ನೇಲೇ ಫೋಟೋನ ಎಡಿಟ್ ಮಾಡ್ಕೊಂಡು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇಷ್ಟ ಆಗಿದೆ ಫ್ರೆಂಡ್ಸ್ ಈ ವಿಡಿಯೋ, ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಹೊಸದಾಗಿ ಟೈಲರಿಂಗ್ ಕಲಿಯೋರಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ನೋಡಿ ಏನು ಅನ್ನಿಸ್ತು ಮತ್ತು ನಿಮಗೆ ಯಾವ ಥರ ವೀಡಿಯೋಸ್ಗಳು ಬೇಕು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಖಂಡಿತವಾಗ್ಲೂ ಅದು ನಿಮ್ಮ ಜೊತೆ ನಾನು ಶೇರ್ನ ಮಾಡ್ಕೊತೀನಿ. ನೋಡೋಣ, ಆದರೆ ಒಂದು ಪ್ಲಾಜಾ ಪ್ಯಾಂಟು ಮತ್ತು ಟಾಪ್ಸು ಎಲ್ಲ ಸ್ಟಿಚ್ ಮಾಡಿ ತೋರಿಸ್ಬೇಕು. 6 ಪೀಸ್ ಪೆಟಿಕೋಟ್ ಒಂದು ಸ್ಟಿಚ್ ಮಾಡಿ ತೋರಿಸ್ಬೇಕು. ಖಂಡಿತವಾಗ್ಲೂ ಈ ಚಾಲೆಂಜಲ್ಲಿ ಪ್ರತಿಯೊಂದು ವೀಡಿಯೋಸು ತುಂಬ ಇಂಟ್ರೆಸ್ಟಾಗಿ ಬರುತ್ತೆ. ಆದಷ್ಟು ವೀಡಿಯೋಗೆ ನಿಮಗಿಷ್ಟ ಆದರೆ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ನನ್ನ ಚಾನಲ್ನ.